ನಮಸ್ತೆ ಎಲ್ಲರಿಗೂ friends, welcome back to my channel. So ಇವಾಗ ತಾರೀಕು 20 ನೋಡ್ರಿ ಇವತ್ತು. ಸೊ ಬಿಸಿ ಮಾಡಿರ್ತೀವಲ್ಲ, ಹಾಗಾಗಿ ಇವತ್ತು ಸೊ ಬಿಸಿ ಪಾರ್ಟಿ ಅಂತೇಳಿ ಮಾಡ್ತಾರೆ ನೋಡ್ರಿ. ಯಾರ ಹೆಸ್ರ ಮ್ಯಾಗ ಬಿಸಿ ಚೀಟಿ ಯಾರು ಇರ್ತೈತಿ ಅವ್ರ ಮನ್ಯಾಗ ಸಿಂಪಲಾಗಿ ಕಿಟ್ಟಿ ಪಾರ್ಟಿ ಅಂತೇಳಿ ಇರ್ತೈತಿ ಇದು. ಸೊ ಲಾಸ್ಟ್ ವಿಡಿಯೋದೊಳಗೆ ನಾನು ಹೇಳಿದ್ದೆ, ದುಡ್ಡೆಲ್ಲ ಜಮಾ ಮಾಡಿದ್ದು ನೋಡಿರ್ಬೋದು ನೀವು. ಸೊ ಇವಾಗ ನಾನು ಹೊರಟಿದ್ದೀನಿ, ಮಕ್ಕಳೆಲ್ಲ ಮನ್ಯಾಗ ಇರ್ತಾರ. ಸೃಷ್ಟಿ ಇದಾಳ್ರಿ, ಚಿಂತೆ ಇಲ್ಲ. ಪ್ರತಿ ಸರಿ ನಾವು ನಮ್ಮ ಬೆನ್ನಿಂದ ಮಕ್ಕಳು ಕರ್ಕೊಂಡು ಹೋಗೋರು ಇರೋದನ್ನೇ. ಸೊ ಸೃಷ್ಟಿ ಅದಳ ನೋಡ್ಕೊಂತೀನಿ ನಾಳೆ ಅಂಟಿ ಅಂದ್ಲು. ಹಾಗಾಗಿ ಸ್ನೇಹ ಏನಿಲ್ರಿ, ಆಕೆಯಿಂದ ಏನು ಚಿಂತೆ ಇಲ್ಲ. ಈ ನನ್ನ ಮಗಂದ ನೋಡ್ರಿ ಚಿಂತೆ. ಎಲ್ಲಿ ಏ ತಳಗೋಗ್ಬೇಡ ಅಪ್ಪಾಜಿ. ಹಾಂ ಸುಷ್ಟು ಒಂದೆರಡು ಬಂಡೆ ತಿಕ್ಕನ ಅವು ಪುಟ್ಟ್ಯಾಗ ಒಂದು 10 ನಿಮಿಷ ಆಟ ಆಡ್ತಿದ್ರೆ ಆಡಲಕ್ಕ. ಅವು ಹಳೆ ನೀರು ಚೆಲ್ಲಿ ಹೊಸ ನೀರು ಬಿಡು. ಆಮೇಲೆ ಅವನಿಗೆ ಬೇರೆ ಅರ್ಬಿ ಹಾಕಿ ಫ್ರೆಶ್ ಮಾಡಿ ಕುಂದಿರಿ. ಸೂಪ್ ಐತೆ ನೋಡಿ, ಸೂಪಿನ ಪ್ಯಾಕೆಟ್ ಅದ ಫ್ರಿಜ್ನಾಗ, ಬೇಕಾದ್ರೆ ಮಾಡ್ಕೊರ್ಯಾ. ಏನು ತೊಂಬರ್ಲಿ ಬರಾಗ? ಕಾಯಣು ಐತನ ಕಲ್ಲಂಗಡಿ ಹಣ್ಣು ಮತ್ತು ಹೇ ಪಾರ್ಸಲ್ ಚಂದ ಅನ್ಸಲ್ಲ ಅವು. ನೋಡಮ್ಮ, ನಾ ಏನಾರ ತರ್ತೀನಿ ತೋ. ಏನು ಹೌದಾ ಸುಷ್ಟು? <laughs> ನೀ ಆಗೋ ಮಾಡಬೇಡ, ಅವ್ರ ಜೀವ ತಿನ್ಬೇಡ. ಆ ಪಿಲ್ಲು ಇಬ್ರು ಹಾಕದಾರ ಏನು ಹೇಳ್ತಾರ ಅದು ಕೇಳು. ನೀ ಏನ್ರ ಅವ್ರ ಪಿರದಿ ಹೇಳಿದ್ರು ಪಿಲ್ಯ ಗುಡ್ ಬಾಯ್ ಇಲ್ಲ, ಪಿಲ್ಯ ಮಾತು ಕೇಳಿಲ್ಲ ಅಂದ್ರೆ ಮತ್ತೆ ನಿಂಗೆ ಏನು ಕೊಡಲ್ಲ ನೋಣ. ಆ ಏನು ಪಿಲ್ಲು ಹಂಗೆ ಅನ್ಬ್ಯಾಡ್ದು, ನೀ ಕಾರ್ಬಾರ್ ಮಾಡ್ತೀನಿ ನಂಗೆ ಗೊತ್ತದು. ತಳಗ ಒಟ್ಟ ಹೋಗ್ಬೇಡ ಪಿಲ್ಲು ಪಾರ್ಕಿಂಗ್ದಾಗ. ಹಾಂ ನಿಂಗೆ ಏನಾರ ತೊಗೊಂಬರ್ತೀನಿ ಅಂತ ತಿನ್ನುಕ. ಹ್ಞೂ ಬರ್. ನೀ ಆಗೋಪನ್ ಮಾಡಿದ್ರೆ ನಿಂಗಿಲ್ಲ ಮತ್ತು. ಹಾಂ ತಳಗ ಹೋಗ್ಬೇಡ ಸೃಷ್ಟಿ, ಲಕ್ಷ ಇರ್ಲಿ. ಬರ್ರಿ, ಇವಾಗ ನಾನು ಕೂಡ ಹೊರಟಿದ್ದೀನಿ. ಯಾವತ್ತೂ ಎಲ್ಗಿ ಬಿಟ್ಟು ಹೋಗಂಗಿಲ್ಲ, ನಮ್ಮ ಸಂಗಟ ಇರ್ತಾರೆ ಮಕ್ಕಳು. ಹಾಗಾಗಿ ಸ್ವಲ್ಪ ಹೋಗ್ಬೇಕಂದ್ರೆ ಒಂದಕ್ಕೆ ಎರಡು ಸರಿ ಹೆಚ್ಚೆಚ್ಚಿಗೆ ಹೇಳಿ ಹೊರಟಿದ್ದೀನಿ ನೋಡ್ರಿ. ನೋಡೋಣ ಲಕ್ಷ್ಮೀ ರತ್ತಿ ಅದಾರೋ ಏನು ಮತ್ತು ಹೋಗಿದಾರು. 4 ಗಂಟೆಗೆ ಅಂದಿದ್ದು, 4:30 4:45 ಆಗಕ್ಕೆ ಬಂದದ್ರಿ. ಬಿಸಿಲು ಹೆಚ್ಚಿಗೆ ಅದಲ್ಲ ನೋಡ್ರಿ, ಸೆಕೆ. ಇವಾಗಾದ್ರೆ ಫ್ರೆಶ್ ಆಗೀನಿ ಇದ್ದಂಗೆ ಅದ ರೀ. ನೋಡ್ತೀನಿ ಬರ್ರಿ. ಕುಟೆ
जा रे.
गाडीवर येतो का? तुम्ही घेऊन येणार आहे?
हा? हो.
मग मी पुढे जाऊ का?
हो जा.
बघ मी उभारते बघा.
हा थांब रे, नीट हा.
<laughs>
तू कशाला थांबतो खाली? तुझं काय काम आहे? चल.
बघ त्यांचं किती गडबड असते कार्ट्याला.
अगं तुझं पोरगं लय विचित्र आहे बाई. हे तर आहेच आहे. बघ ते दोन्ही पाय करून बसायला लागले. मारली बघ मी त्याला.
काय केलं तर?
त्याच्यावर इथून इथं वर दोन्ही पाय, एक पाय तिकडं एक पाय इकडं करू ना. नाही
घसरगुंडी खेळायला लागले काय? एक फटकी द्या. घसरगुंडी आडत हे खेळे सगळं असं का फेकलो?
घसरगुंडी हे आता पिल्ले आले त्याने खाऊन टाकले बघ.
पैरीमध्ये ते घसरून पडशील असले कोणतरी.
पिल्ले आणि मानवी दोघं खाऊन टाकले.
तसंच करते बाई, वैता केलं लेकरू.
दोघांनी टाकले बघ तिथं. आणि आता असं ते वर बसलाय ना, वर बसलाय ना ते दोन्ही पाय असं वर घेते.
<laughs> ಎರಡು ಮಂದಿ ಹಂಗೆ ರೀ, ಇಬ್ರು ಮಂದಿ.
ढोल बिल गेला तर ऐकतच नाही.
द्या एक फटकी मग.
दिला मग एक.
मग आता तर सृष्टीला सांगून आले बघा, खाली सोडू नको म्हणून.
हो बाई, सांगून सांगून.
<laughs> आय चल रे आगाव. ಅವ ಒಬ್ಬನಿದ್ರ ಪಿಲ್ಲೆ ಹದ್ಬಸ್ತಾಗ ಇರ್ತಾರ್ರಿ. ಆವ ಇವ ಇಬ್ರು ಕೂಡಿದ್ರ ಮೊದ್ಲ ಎರಡು ಉಡಾಳ ಮೆಂಬರ್ಗಳು ಅದಾವ್ರಿ. ಅವನು ಕಮ್ಮಿ ಇಲ್ಲ, ಇವನು ಕಮ್ಮಿ ಇಲ್ಲ. ಯಾ ಹಂಗಾಗಿ ಸ್ವಲ್ಪ ನೋಡ್ಬೇಕಾಗುತ್ತೆ ನೋಡ್ರಿ. ಸೊ ನಮ್ಮ ಅಂಬಾರಿಯನ್ನು ತಗೊಂಡು ಇವಾಗ ಹೊರಡೋಣ ಅಂತ ಬರ್ರಿ. ಈಗ ಅಲ್ಲಿ ಹೋದ್ಮ್ಯಾಗ ಸಿಗ್ತೀನಿ ಡೈರೆಕ್ಟ್. ನಾನೀಗ ಹಾಗೆ ಫ್ಲಾಟ್ ಕಡೆ ಬಂದು ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಹೊಸ ಮನೆಗೆ ಅದು ಸಮೀಪ ಆಗ್ತದೆ ಇವತ್ತು, ಬಿಸಿ ಇರುವಂಥ ಕಿಟಿ ಪಾರ್ಟಿ ಇರುವಂಥ ಮನೆ. ನಂಗಲ್ಲಿ ಯಾರೂ ಕಾಣಿಸಿಲ್ಲ, ನನಗೂ ಹೊಸ ಪರಿಚಯ. ಸೊ ಅಂಟಿನೂ ಇನ್ನೂ ಹಿಂದೆ ಬರತ್ತಿದ್ರು ಅವ್ರ ಮಗನಿಗೆ ಕರ್ಕೊಂಡು. ಹಾಗಾಗಿ ಮತ್ತು ಆ ಗ್ಯಾಪ್ನೊಳಗೆ ಮನೆ ಕಡೆ ಹೋಗಿ ಬಂದ್ರಾಯ್ತು ಅಂತೇಳಿ ಬಂದೀನಿ ರೀ. ಇದು ಫಸ್ಟ್ ಫ್ಲೋರ್ ಅದ್ರಿ. ನಮ್ಮ ಅತ್ತೆಯರು ಗ್ಯಾಸ್ ಕಟ್ಟಿನ ಡಬಲ್ ಲೇಯರ್ ಮಾಡ್ಕೊಂಡಿದ್ದಾರೆ, ಅಂದ್ರೆ ಫಸ್ಟ್ ಅತ್ತೆಯರು. ಇದು ಫಸ್ಟ್ ಫ್ಲೋರ್ದದ್ ನೋಡ್ರಿ. ಅವ್ರೇನೈತಿ ಇದು ಚೌಕಟ್ಟ ಬಿಲ್ಡರ್ ಕಡೆ ಇರ್ಲಿಲ್ಲ ರೀ. ಇದು ಎಲ್ಲನೂ ಕೂಡ ಅವ್ರು ಮತ್ತೆ ಎಕ್ಸ್ಟ್ರಾ ಪೇ ಮಾಡಿ ಮಾಡ್ಕೊಂಡಿದ್ದಾರೆ ನೋಡ್ರಿ. ಮತ್ತು ಇವನು ಕೂಡ ಇವೇನು ತೋಳದ ನೋಡ್ರಿ ಗ್ರ್ಯಾನೈಟಿಂದು, ಇಲ್ಲೆಲ್ಲ ಅವರೇ ಮಾಡ್ಕೊಂಡಿದ್ದಾರೆ ನೋಡ್ರಿ. ಇಲ್ಲಿ ಏನು ಕಾಣ್ಸಕತ್ತಾವಲ್ಲ ಇದೆಲ್ಲ ಎಕ್ಸ್ಟ್ರಾ ದುಡ್ಡು ಪೇ ಮಾಡಿ ಅವ್ರು ಮಾಡ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಈ ಥರ ಕಡಪನ ಮಾಡ್ಕೊಂಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ಎಷ್ಟು ರೊಕ್ಕಪ್ಪ ಅಂದ್ರೆ ಇದೇನು ನಾವು ಇಂಥ ದೊಡ್ಡ ಜಾಗ ಕೊಟ್ಟು ನಮಗೇನಿದು ಉಪಯೋಗ ಆಗ್ಲಾರ್ದಂಗೆ ಆಯ್ತು ರೀ ಫ್ರೆಂಡ್ಸ. ಸುಮ್ ಫ್ರೀ ಅನ್ನಂಗೆ ಹಂಗೆ ಅನಿಸ್ತೈತಿ ಒಂದು ಫ್ಲಾಟ ಜಾಗ ಕೊಟ್ಟಿರೋದಕ್ಕೆ. ಆದ್ರೆ ಅದ್ರ ಡಬಲ್ ಅಷ್ಟು ಖರ್ಚುನು ನಮ್ಮ ಕಡೆಯಿಂದ ಆಗಾಕತ್ತಾವ ನೋಡ್ರಿ. ಈ ಥರ ಮಾಡ್ಕೊಳೋದಿಕ್ಕೆ ಕಂಡಪಟ್ಟಿ ಖರ್ಚು ಫ್ರೆಂಡ್ಸ. ನನಗೂ ಫಸ್ಟ್ ಈ ಥರ ಮಾಡ್ಕೊಳುವಂಥ ಐಡಿಯಾನೇ ಇತ್ತು, ಬಟ್ ಖರ್ಚು ಭಾಳ ನೋಡ್ರಿ ಎಲ್ಲದಕ್ಕೂ. ಇದು ಅರ್ಬಿ ಗಿರ್ಬಿ ಇಟ್ಕೊಂಡ್ರೆ ಮತ್ತದು ಗಾಡಿದು ಇದು ಹತ್ತಬಾರ್ದು ಅಂತೇಳಿ ಈ ಥರ ಒಳಗಡೆ ಅವರು ಮತ್ತು ಪಾಲಿಸ್ ಕಲ್ಲು ಬಂಡಿ ಹಾಕ್ಕೊಂಡಿದ್ದಾರೆ ನೋಡ್ರಿ ಗಾಡಿಗೆ. ಚೆನ್ನಾಗಾಗೈತೆ ನೋಡ್ರಿ ಇದು, ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಕೋಬೋದು. ಇದಕ್ಕೆಲ್ಲ ಏನೈತಿ ಆಮೇಲೆ ಸ್ಲೈಡಿಂಗ್ನು ಮಾಡ್ಕೋಬೋದು, ಡೋರನ್ನು ಕೂಡ ಮಾಡ್ಕೋಬೋದು. ಆ್ಯಕ್ಚುಲಿ ಸ್ಲೈಡಿಂಗನ್ನೇ ಮಾಡ್ತಾರೆ ಅನಿಸ್ತದ್ರಿ, ಯಾಕಂದ್ರೆ ಇಲ್ಲಿ ಡೋರ್ ಮಾಡಿದ್ರೆ ಮತ್ತೆ ಜಾಗ ಕಡಿಮೆ ಐತ್ರಿ, ಇದು ಸ್ಪೇಸ್ ಕಡಿಮೆ ಐತಿ, ಹಾಗಾಗಿ ಸ್ಲೈಡಿಂಗ್ ಏನು ಮಾಡ್ಕೋತಾರೋ. ಸೊ ನಂದು ಇದು ಮೊದ್ಲಿಂದನೇ ಐಡಿಯಾ ಇತ್ತು, ಬಟ್ ರೊಕ್ಕ ಎಲ್ಲ ಕೇಳಿ ಯಪ್ಪ ಏನಪ್ಪ ಇಷ್ಟು ಮಜೂರಿ ಕೊಡ್ಬೇಕಾ, ಇಷ್ಟು ರೊಕ್ಕ ಖರ್ಚು ಮಾಡ್ಬೇಕಾ, ಏನಂತ ದೇವನಂತ ಜಾಗ ಕೊಟ್ಟು ನಮಗೊಂದು ಫ್ಲಾಟ್ನ್ಯಾಗ ಸ್ವಲ್ಪ ಕಡಿಮೆ ದುಡ್ಡನ್ನು ಕೂಡ ತೊಗೊಳ್ಳಿಲ್ಲ ಅವ್ರು. ಎಲ್ಲರಿಗೂ ಹೆಂಗೆ ಕೊಟ್ಟರು ಹಾಗೆ ಕೊಟ್ಟರು. ಸೊ ಹಾಗಾಗಿ ಎಲ್ಲದಕ್ಕೂ ಏನು ಮಾಡ್ಕೋಬೇಕಂದ್ರು ಒಟ್ಟು ರೊಕ್ಕ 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 ಅನ್ನಂಗೆ ಆಗ್ಬಿಟ್ಟೈತ್ರಿ. ಸೊ ಹಾಗಾಗಿ ನನಗಂತೂ ಈ ತಲೆನ ಕೆಟ್ಟಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ನಮ್ಮದೊಂದು ಗ್ಯಾಸ್ ಕಟ್ಟಿದ್ದು ತೋರಿಸ್ತೀನಿ ನಿಮ್ಗೆ ಸೆಕೆಂಡ್ ಫ್ಲೋರ್ಗೆ ಹೋಗಿ. काय राहू दे आमच्याकडं,
दुसऱ्याकडे करून घ्या.
दुसऱ्याकडे पण असं सांगणार आहे की भैया.
तेच सांगायला लागलो, सगळे ते पगार वगार सगळे वाढले, खर्च वाढले, सगळे पैसे कुठे घेणार आहे?
आम्हाला पण वाढले हो बघा.
तुम्ही पण चॅनल आहे तुमचा काय, पहिलं 10,000 येत होते, परत आता
होय, चॅनलवरच लक्ष तुमच्या. हा, हे चॅनलवरच ते तुमचे कसं असते ना महिना, तर आमचे पण असते.
ಚಂದ ಮಾಡ್ಯಾರಲ್ರಿ.
टाइम नहीं है, ये वाला बदल देता
ಅಲ್ಲಿನೇ ಯಾರು ಬಂದಿಲ್ಲ ಅವ್ರು ಹೊಸ ಅವ್ರ ಮನೆ ಬಿ ನಂಗೆ ಕೂನಿಲ್ಲ. ಆ ಗ್ಯಾಪ್ನಾಗ ಇಲ್ಲಿ ಬಂದು ಹೋದ್ರತ್ತಂತೇಳಿ ಬಂದ. ಇವ್ರು ಬಂದ್ರು ನೋಡ್ರಿ. ಮೊಬೈಲಲ್ಲೇ ಬಿಟ್ಟು ಬಂದಿರಿ.
अभी ये बदल देता हूँ, अभी वो टाइल है निकाल के क्या
ಹಾಂ ಬರ್ರತ್, ನಾಳೆ ಬರ್ತಾನಂತ.
ಯಾರು?
ದೊಡ್ಡ ಮಾಲಕ.
ಹಾಂ, ಮತ್ತೆ ಇನ್ನ ಅದ್ರದ್ದು ಏನಾಗಿಲ್ಲ ಗ್ಯಾಸ್ ಕಟ್ಟಿದ್ದು.
ಇಲ್ಲ, ಅವ ಫೋನ್ ಹಚ್ಚನ್ಕೆ ಹೋಗಮ್ ತಗೋ. ಅವನ್ ಫೋನ್ ಬರ್ದ ಹೋಗೋದಿಲ್ಲ.
ನಾನು ಹೋಗಿಲ್ಲ ಮ್ಯಾಗ ಇಲ್ಲಿ. ನೀವು ಅದು ಮಾಡ್ಯಾರ ಅಂದ್ರಲ್ಲ ಕಡಪದ್ದು, ಅದೇ ನೋಡ್ಕೋತ ನಿಂತೆ.
इधर से इधर तक बदल
ಅದೇ ಅವ್ರಿಗೆ ಕೇಳಕತ್ತೀನಿ, ನಮ್ಮ ಫ್ಲಾಟ್ನ್ಯಾಗ ಮಾಡಂಗಿದ್ರೆ ಎಷ್ಟು ತೊಗೋತೀರಿ ಅಂತೇಳಿ.
ಏ ಏನು ಬೇಡ, ಈಗೇನು ಮಾಡೋದಿಲ್ಲಪ್ಪ.
नहीं
ಹಾಂ.
ಏ ಏನು ಬೇಡ, ಏನು ಮಾಡೋದಿಲ್ಲ, ಎಲ್ಲ ರೆಡಿ ಮಾಡಿ.
है, ये सीधा है, ये कंपनी का सीधा है तो ये कंपनी का ही फर्जी है ना।
ಅದೇನು ಮಾಡೋದು ಬೇಡ.
उसमें से कट करके
ಅಲ್ಲೇನಾಗ್ಯದ್ರಿ?
आपका देख लेंगे, जाने वाले ना वो भाई भाभी जान
क्या वो किचन का क्या हुआ मेरा?
मालूम नहीं मेरे को, इनको
ये वो नहीं रे बाबा, वो छोड़, वो मैं उसके पास से लगा के लेता वो पट्टी।
पट्टी
हाँ वो पट्टी है ना, वो किचन का वो जो पट्टी तो वैसा जैसा है वैसा रखा है।
ಗ್ಯಾಪ್ ಏ ಭಯ್ಯ, ಇದ್ಯಾಕೆ ಹೊಡಿಕತ್ತೀರಿ?
ಹೊಡೆದು वो किचन का छोड़ो, किचन का मैं बैठा के लेता उसके पास से।
ಇದು ಬಂಡಿ ಬಿ ಹೊಡಿತಲ್ಲ,
वो पट्टी जो है वो क्या करता?
ಇದೆಲ್ಲ ತೆಗರಿದ್ರಿ.
क्या हो जाएगी पट्टी, क्या हुआ मालूम?
अरे वो कब से बोलता मैं, 6 महीने हुआ है तेरे को, वो पट्टी बैठा के दे, पट्टी बैठा के दे बोलता।
देखो आप चल रहा अभी फ्लैट में जा रहा, फ्लैट में जा रहा, फ्लैट में आ रहा है।
हाँ कौन सा? अरे वो 2 दिन फूटा नहीं,
देखता हूँ रहेगा अभी बैठा देता हूँ गाड़ी में, क्या है।
बैठा के दे। वो किचन का रन दे, वो मैं उसको बोलता बड़ा सेट नहीं है इधर, बड़ा सेट आने के बाद उसको ही बोलता मैं, क्योंकि पैसा मैं ही देने वाला उसको,
हाँ ठीक,
अच्छी तरह से बोलता उसको अभी
चलो करते अभी।
ಯಾ ಭಯ್ಯ,
नहीं, उसको मजबूत खेलता।
ಇಲ್ಲಿ ಫಸ್ಟ್ ಫ್ಲೋರಿಗೆ ಬಂದೀನಿ ರೀ ಈಗ.
चावी के संजू फोन
ಸೆಕೆಂಡ್ ಫ್ಲೋರಿಗೆ ಹೊರಟಿದ್ದೀವಿ ನೋಡ್ರಿ ಈಗ ನಮ್ಮ ಫ್ಲಾಟಿನ ಕಡೆ.
कोमा संजू फोन जरा चावी कोमा
ಯವ್ವ, ದಗಾಸು ಗೊತ್ತದ ನೋಡ್ರಿ ಒಂದು ಸೌನ. ಇದು ಸೆಕೆಂಡ್ ಫ್ಲೋರ್ ರೀ ನಮ್ಮ ಮನೆ. ಚಾವಿ ಅದಲ್ರಿ ನಮ್ಮ ಕವಿತಾ ಮತ್ತಿ ಮನೆಗೂ ಚಾವಿ ಐತ್ರಿ. ಚಾವಿ ತುಮ್ಚ ಪಾಸೆ
नहीं मत
ತಮ್ ತರ್ತನ್ ತಮ್.
ಇಲ್ಲ, ಮತ್ತೆ ಅವ್ರೆಲ್ಲರೂ ಬರ್ತಾರೆ ಅದಕ್ಕಂದೇನ.
ನೆಂದವ್ರು ಮಂದಾಗ ನೋಡ್ರಿ ಇಲ್ಲಿ ಅದಾರ ಯಜಮಾನ್ರ.
ನನ್ನ ಮೊಬೈಲ್ ತರಬಾರ್ದು.
ನೀವು ಬೆಟ್ಟಕ್ಕಿರತ್ ನಂಗೆ ಫೋನ್ ಇದ್ದಿಲ್ಲಲ್ಲ. ಆ ಪಾರ್ಗಳ ಕೈ ಕೊಟ್ಟು. ಹೋಯ್, तेवढा क्लॅरिटी येते भैया, क्वालिटी येते कॅमेरा. तुमचे क्या हुआ यूट्यूब चॅनल?
टायमिंग नाही माझ्याकडे.
मग रोज 15-20 हजार कमवतो, तुम्हाला कशाला यूट्यूब चॅनल भैया? आम्हाला बिगर कामाचे आहे, आम्ही ब्लॉग करतो लेडीज. तुम्हाला रोज 20, 25, 30 हजारपर्यंत तुम्ही कमवू शकतो, होय का नाही? बघा, आमच्या पण रेट जादा कमी करून करतो म्हणले तर मी सगळं तुम्हाला देते कामा.
तुम्ही विचार करून सांगा, मला काही नाही. आम्ही जो सगळ्याला लावतो तुम्हाला.
पैसावरच आहे भैया, जास्त काम असू दे ताई, तुम्हाला करून देते म्हणले तर आम्ही तुम्हालाच देतो.
हे नाही आहे, तुमचा काय हे आहे, भैयाचं कमी लावलं, तुमचा जास्त लावलं, असं नाही आहे. त्यांना जेवढा लागलं तेवढा तुम्हाला लावणार.
नाही, ते वेगवेगळं असते ना ते साईज वगैरे.
सेमच करायला लागते ना. तुम्ही बारका बनवलं तर
हे दोन कबर्ड सारखं झाले ना ते, दोन कबर्ड. हे स्लायडिंग येते का डोर येते?
काय पण बनवू शकते तुम्ही, जे बनवायचे.
ते डोर केल्यावर परवडत नाही.
बनवायला डोर पण.
म्हणजे ते स्पेस कमी आहे ना समोर.
नाही, छोटे छोटे दरवाजा करायचे ना, मोठा करायचे नाही. त्याच्यामध्ये चार कपाट आहे, आठ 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 दरवाजे बनाने, आठ जण बनाने.
हे काय परवडते गबळ गबळच.
आहे ना मोठा.
हा.
अर्धा अर्धा हे दरवाजा करायचे एका एक.
लक्षात आले मला, आले आले आले.
कपाट करायचे.
आठ डोर म्हणले तर काय, स्लायडिंग केलं की परवडते की भैया.
कसं आहे, तुम्ही काय तर सामान ठेवला खाली वर तर सामान ठेवा लागले तर ते बंद आहे तर हे आहे ना, नाही तर दरवाजा.
समर. एक मिनिट थांबा, फोन यायला लागले.